Hi friends, welcome back to my YouTube channel. Friends, ಇವತ್ತು ಪರ್ಫೆಕ್ಟ್ ಅಳತೆಯಲ್ಲಿ ಸಖತ್ ಸಾಫ್ಟಾಗಿರೋ ಅಂತಹ ಸಖತ್ ಟೇಸ್ಟಿಯಾಗಿರೋಂಥ ಜಾಮೂನು ಇದನ್ನು ಯಾವ ರೀತಿ ಮಾಡೋದು ನೋಡೋಣ ಬನ್ನಿ. ಇದನ್ನು ಮಾಡೋದಕ್ಕೆ ನಾನಿಲ್ಲಿ 2 ಬೌಲಷ್ಟು ಜಾಮೂನ್ ಪೌಡ್ರ್ ತೊಗೊಂಡಿದ್ದೀನಿ. ಅದೇ ಬೌಲಲ್ಲಿ 1.5 ಬೌಲಷ್ಟು ಸಕ್ಕರೆ ತೊಗೊಂಡಿದ್ದೀನಿ. ಇದನ್ನು ಕಲಸೋದಕ್ಕೆ ಒಂದು ಚಿಕ್ಕ ಲೋಟದಲ್ಲಿ ಹಾಲು ತೊಗೊಂಡಿದ್ದೀನಿ, ಸ್ವಲ್ಪ ಏಲಕ್ಕಿ ಪುಡಿ ತೊಗೊಂಡಿದ್ದೀನಿ. ಈ ಪಾತ್ರೆ ಸಕ್ಕರೆ ಹಾಕ್ಕೊಳ್ಳೋದಕ್ಕೆ ಮೊದಲಿಗೆ ನಾನಿಲ್ಲಿ ತೊಗೊಂಡಿರೋ ಅಂಥ ಜಾಮೂನ್ನ ಬೌಲಲ್ಲಿ ತೊಗೊಂಡಿರೋಂಥ ಜಾಮೂನು ಒಂದು ತಟ್ಟೆ ಕಲಿಸ್ಕೊಳ್ತಾ ಇದ್ದೀನಿ. ಸೇಮ್ ಅದೇ ಬೌಲಲ್ಲೇ ನಾನು ತೊಗೊಂಡಿರೋದು, ಸಕ್ಕರೆನೂ ಅದೇ ಬೌಲಲ್ಲಿ ತೊಗೊಂಡಿರೋದು, ಗೊತ್ತಾಗಲಿ ಅಂತ ಹೇಳ್ಬಿಟ್ಟು. ಅದು ಹಾಲು ಹಾಕಿ ಈ ರೀತಿ ಚೆನ್ನಾಗಿ ನಾದ್ಕೊಬೇಕು. ಜಾಮೂನ್ ಮಾಡೋ ಅದು ಚೆನ್ನಾಗಿ ಬರಬೇಕಂತಂದರೆ ಹಿಟ್ಟು ನಾದದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಹಿಟ್ಟನ್ನ ಈ ಹದದಲ್ಲಿ ಚೆನ್ನಾಗಿ ನಾದಬೇಕಾಗುತ್ತೆ. ಎಷ್ಟು ಚೆನ್ನಾಗಿ ಕಲಿಸ್ತೀವಿ ಅಷ್ಟು ಚೆನ್ನಾಗಿ ಬರುತ್ತೆ. ಲಾಸ್ಟಲ್ಲಿ ಇದಕ್ಕೆ ಒಂದು ಸ್ಪೂನಷ್ಟು ಎಣ್ಣೆ ಇಲ್ಲ ತುಪ್ಪ ಯಾವುದಾದ್ರೂ ಆಯಿತು. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿ ಅದನ್ನು ರೆಸ್ಟ್ ಮಾಡೋದಕ್ಕೆ ಬಿಡಬೇಕಾಗುತ್ತೆ. ಈ ಕಡೆ ಸಕ್ಕರೆ ಪಾಕ ರೆಡಿ ಮಾಡ್ಕೊಬೇಕು. ನೋಡಿ, ತೊಗೊಂಡಿರೋ ಅಂತ 1.5 ಬೌಲಷ್ಟು ಸಕ್ಕರೆ ನಾನಿಲ್ಲಿ ತೊಗೊಂಡಿದ್ದೀನಿ. ನಿಮಗೆ ಸ್ವೀಟ್ ಜಾಸ್ತಿ ಬೇಕಂದರೆ ಬೇಕಾದರೆ ತೊಗೊಳ್ಳಿ. ಇದು ಪರ್ಫೆಕ್ಟಾಗಿ ಮೀಡಿಯಮ್ ಆಗಿರುತ್ತೆ, ಕರೆಕ್ಟಾಗಿರುತ್ತೆ. ಇದಕ್ಕೆ ನಾನು ಅದೇ ಬೌಲಲ್ಲಿ 4 ಬೌಲಷ್ಟು ನೀರನ್ನ ಸೇರಿಸ್ತಾ ಇದ್ದೀನಿ. ಸೇರಿಸ್ಬಿಟ್ಟು ನಾನು ಇದನ್ನು ಕುದಿಯೋಕೆ ಇಡ್ತಾ ಇದ್ದೀನಿ. ಫ್ರೆಂಡ್ಸ್, ಇದು ಸಕ್ಕರೆ ಎಲ್ಲ ಕರಗಿದ ಮೇಲೆ ನಾವು ಒಂದು 15 ನಿಮಿಷ ಕುದಿಸ್ಕೊಂಡ್ರೆ ಸಾಕು, ಪಾಕ ಕರೆಕ್ಟಾಗಿ ಬಂದಿರುತ್ತೆ. ಈ ಕಡೆ ನಾನಿಲ್ಲಿ ಉಂಡೆ ಮಾಡ್ಕೊಳ್ಳೋಕ್ಕೆ ಸ್ವಲ್ಪ ಎಣ್ಣೆ ತೊಗೊಂಡಿದ್ದೀನಿ, ಇಲ್ಲ ನೀವು ತುಪ್ಪನಾದರೂ ತೊಗೊಬೋದು. ಈ ರೀತಿ ನಮಗೆ ಯಾವ ಸೈಜಲ್ಲಿ ಬೇಕು ನಮಗೆ ಜಾಮೂನು ಆ ರೀತಿ ಈ ರೀತಿ ಚೆನ್ನಾಗಿ ಚಿಕ್ಕ ಚಿಕ್ಕ ಉಂಡೆಗಳನ್ನ ಮಾಡ್ಕೊಬೇಕು. ಈ ಕಡೆ ಉಂಡೆಗಳು ಸಹ ರೆಡಿ ಆಯಿತು. ಈ ಇಷ್ಟು ನಾನು ಇಷ್ಟು ಮಾಡ್ಕೊಂಡಿದ್ದೀನಿ, ನಿಮಗೆ ಇನ್ನೂ ಚಿಕ್ಕದು ಬೇಕಾದ್ರೆ ಚಿಕ್ಕದು ಮಾಡ್ಕೊಬೋದು. ನೋಡಿ ಫ್ರೆಂಡ್ಸ್, ಈಗ ಈ ಹದದಲ್ಲಿ ಕಾದಿದೆ ಇದು. ಒಂದು 15 ನಿಮಿಷ ಬಿಟ್ಟಿದ್ದೀನಿ ನಾನು ಸಕ್ಕರೆ ಕರ್ಗದ ಮೇಲೆ. ನೋಡಿ, ಇವಾಗ ಆಗಿದೆ ಇದು. ಆಗಿರೋಂಥದ್ದನ್ನ ನಾನು ಶೋಧಿಸ್ಕೊಳ್ತಾ ಇದ್ದೀನಿ ಇನ್ನೊಂದು ಪಾತ್ರೆಗೆ, ಅಂದರೆ ಸಕ್ಕರೆಯಲ್ಲಿ ಏನಾದರೂ ಕಸ ಇದ್ದರೆ ಅಂತ ಹೇಳ್ಬಿಟ್ಟು ಶೋಧಿಸ್ಕೊಳ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಅಂದರೆ ಏಲಕ್ಕಿ ಸಹ ಹಾಕಿದ್ದೀನಿ. ಈ ಕಡೆ ಪಾಕ ರೆಡಿಯಾಗಿದೆ. ಈಗ ನಾವು ಜಾಮೂನ್ನ ಕರ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಸ್ವಲ್ಪ ಎಣ್ಣೆ ಇಟ್ಕೊಂಡಿದ್ದೀನಿ. ಮೀಡಿಯಮ್ ಫ್ಲೇಮಲ್ಲೇ ಮೀಡಿಯಮ್ ಅಂದರೆ ಸ್ವಲ್ಪ ಲೋ ಫ್ಲೇಮಲ್ಲಿ ಮಾಡಿದ್ರೂ ಜಾಮೂನ್ ಚೆನ್ನಾಗಿ ಬರುತ್ತೆ. ಹೈ ಫ್ಲೇಮ್ ಯಾವತ್ತೂ ಇರಬಾರ್ದು, ಯಾಕೆಂತಂದರೆ ಅದು ಮೇಲೆ ಸೀದೋಗ್ಬಿಡುತ್ತೆ, ಒಳಗಡೆ ಬೆಂದಿರಲ್ಲ. ನೋಡಿ, ಈ ರೀತಿ ಹಾಕಿ ಒಂದು ಸ್ಪೂನ್ ಸಹಾಯದಲ್ಲಿ ಅದ್ರದ್ದು ಹೊರಭಾಗದಲ್ಲಿ ಈ ರೀತಿ ನಾವು ಎಣ್ಣೆನ ತಿರುಗಿಸ್ಬೇಕಾಗುತ್ತೆ. ಈ ರೀತಿ ತಿರುಗಿಸೋದ್ರಿಂದ ಜಾಮೂನು ಸೈಜ್ ಸ್ವಲ್ಪ ದಪ್ಪ ಆಗುತ್ತೆ. ನೋಡಿ ಫ್ರೆಂಡ್ಸ್, ನಂತರ ಅದು ಒಳಗಡೆ ಬರಬೇಕು. ಮೊದಲು ಹೊರಗಡೆ ತಿರುಗಿಸಿ ಆಮೇಲೆ ನಾವು ಜಾಮೂನೆಲ್ಲ ಬಿಡ್ತಾ ಹೋಗುತ್ತೆ. ಬಿಟ್ಟ ಮೇಲೆ ನಾವು ಮಧ್ಯದಲ್ಲಿ ಈ ರೀತಿ ತಿರುಗಿಸ್ಬೇಕು. ಈ ರೀತಿ ತಿರುಗಿಸೋದ್ರಿಂದ ಜಾಮೂನ್ ಸೈಜು ದಪ್ಪ ಆಗುತ್ತೆ. ನೋಡಿ, ಈ ಥರ ಲೋ ಫ್ಲೇಮಲ್ಲೇ ನಾವು ಚೆನ್ನಾಗಿ ಎರಡೂ ಕಡೆ ಚೆನ್ನಾಗಿ ತಿರುಗಿಸ್ಕೊಂಡು ಚೆನ್ನಾಗಿ ಬೇಯಿಸ್ಕೊಬೇಕಾಗತ್ತೆ. ಜಾಮೂನ್ ಯಾವತ್ತೂ ಅಷ್ಟೇ ಲೋ ಫ್ಲೇಮಲ್ಲಿ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ. ನೋಡಿ ಫ್ರೆಂಡ್ಸ್, ಈ ಹದದಲ್ಲಿ ನಾವು ತಕ್ಕೊಂಡ್ರೆ ಆಯಿತು. ನೋಡಿ, ಇವಾಗ ಆಗಿದೆ. ಆಗಿರೋಂಥ ಜಾಮೂನ ತಕ್ಕೊಳ್ತಾ ಇದ್ದೀನಿ. ಈಗ ಎಲ್ಲ ಜಾಮೂನು ಈ ರೀತಿ ಕರ್ಕೊಂಬಿಟ್ಟು ನಾನು ಸಕ್ಕರೆ ಪಾಕದೊಳಗಡೆ ಹಾಕಿದ್ದೀನಿ. ಹಾಕಿ ಈ ರೀತಿ ಮಿಕ್ಸ್ ಮಾಡಿ ಅದು ನೆನೆಯೋದಕ್ಕೆ ಸ್ವಲ್ಪ ಬಿಟ್ಟಿದ್ದೀನಿ. ಸ್ವಲ್ಪ ಹೊತ್ತು ಆದಮೇಲೆ ಅದು ಹೀರ್ಕೊಬೇಕು ಪಾಕ. ಬಿಸಿರ ಪಾಕಕ್ಕೆ ಹಾಕಿದ್ದೀನಿ. ನೋಡಿ, ಇವಾಗ ಎಲ್ಲ ಹೀರ್ಕೊಂಡಿದೆ. ಕೆಳಗಡೆ ರಸ ಇದೆ, ತುಂಬ ಸಾಫ್ಟಾಗಿರೋ ಅಂಥ ಜಾಮೂನ್ ರೆಡಿಯಾಗಿದೆ. ನೋಡಿ ಫ್ರೆಂಡ್ಸ್, ಎಷ್ಟು ಮೆತ್ತಗಿದೆ ಅಂತಂದರೆ ತುಂಬ ಚೆನ್ನಾಗಿರುತ್ತೆ. ನೀವು ಒಂದು ಸಲ ಈ ಥರ ಟ್ರೈ ಮಾಡಿ ನೋಡಿ. ತುಂಬ ಅದು ಎಲ್ಲೂ ಹಿಟ್ಟಿಟ್ಟು ಕಾಣಿಸ್ತಿಲ್ಲ, ತುಂಬ ಚೆನ್ನಾಗಿ ಬಂದಿದೆ. ನೋಡಿ ಫ್ರೆಂಡ್ಸ್, ಈ ರೀತಿ ಓಪನ್ ಮಾಡಿದ್ರು ಸಹ ಅದರೊಳಗಡೆ ಹಿಟ್ಟು ಎಲ್ಲೂ ಬಂದಿಲ್ಲ. ಹಿಟ್ಟು ನಾದೋದ್ರಿಂದ ಚೆನ್ನಾಗಿ ನಾದಿದ್ರೆ ಈ ರೀತಿ ಚೆನ್ನಾಗಿ ಬರುತ್ತೆ. ಫ್ರೆಂಡ್ಸ್, ನೀವು ಒಂದು ಸಲ ಈ ರೆಸಿಪಿನ ಈ ರೀತಿ ಟ್ರೈ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಯಾರಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.